ಚಿತ್ರಗಳು ಹೇಗೆ ಕಾಣಿಸ್ಲಿ, ವಿಷಯಗಳನ್ನು ತಗೊಳ್ಳಿ. ಈ ದಿನದ ವಿಡಿಯೋದಲ್ಲಿ ಮಂಜುನಾಥ್ ಪೂಜಾರಿ ಎಂಬತಕ್ಕಂಥವರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಏನಂದ್ರೆ, ನಿನ್ನೆ ಕೂಡ ಅವರೇ ಮೋಸ್ಟ್ಲಿ ಕಮೆಂಟ್ ಮಾಡಿದವರು ಅನ್ಕೋತೀನಿ. ಏನು, ಪಿತೃಶಾಪಕ್ಕೂ ಈ ಮಾತೃಶಾಪಕ್ಕೂ ಇರ್ತಕ್ಕಂಥದ್ರ ಬಗ್ಗೆ ಪರಿಹಾರ ಹೇಳಿ, ಯಾಕೆ ಬರುತ್ತೆ ಏನು ಅಂತ ಕೇಳಿದ್ರು. ಈಗ ಅವರೇ ಇನ್ನೊಂದು ಕಮೆಂಟ್ ಮಾಡಿದ್ದಾರೆ, ಗುರು ಶಾಪಕ್ಕೂ ಇರ್ತಕ್ಕಂತಹ ಕಾರಣಗಳೇನು ಮತ್ತು ಅದಕ್ಕೆ ಪರಿಹಾರವನ್ನ ತಿಳಿಸ್ಕೊಡಿ ಅಂತ. ಈಗ ಇಲ್ಲಿ ಗುರುವಿಗೆ ಸಂಬಂಧಪಟ್ಟಂತೆ, ಈಗ ನೀವು ಪಿತೃದೋಷ ಮಾತೃದೋಷಕ್ಕೆ ಸಂಬಂಧಪಟ್ಟಂತೆ ವಿಷಯಗಳು ನಿಮಗೆ ಸ್ವಲ್ಪ ಗೊತ್ತಾಗಿರುತ್ತೆ. ಹಾಗೆಯೇ ಈ ಗುರು ದೋಷಕ್ಕೂ ಮತ್ತು ಗುರುವಿನ ಶಾಪಕ್ಕೂ ಕಾರಣ ಏನು? ಇಲ್ಲಿ ಗುರು ದೋಷವನ್ನ ನೀವು ಗಮನಿಸಿ. ಯಾವೊಬ್ಬ ಮನುಷ್ಯ ಸಾಧು ಸಂತರು ಇರ್ತಾರೆ, ಸಿದ್ಧ ಪುರುಷರು ಇರ್ತಾರೆ, ಅವರಿಗೆ ನೀವು ಬೈತಕ್ಕಂಥದ್ದು ಅಥವಾ ಒಂದು ಕಲ್ಲು ಹೊಡಿತೀರಿ ಅಂತ ಇಟ್ಕೊಳ್ಳಿ. ಏ ಇವನು ಯಾರು ಹುಚ್ಚ, ಹಾಗೆ ಹೀಗೆ ಹೋಗ್ತಾ ಇದ್ದಾನೆ, ಏನೇನು ಆಚರಣೆ ಮಾಡ್ತಾನೆ, ಈ ಮಾಡರ್ನ್ ಯುಗದಲ್ಲಿ ಈ ತರ ಹೋಗ್ತಿದ್ದಾನಲ್ಲ ಸನ್ಯಾಸಿಯಾಗಿ, ಬಿಳಿ ಬಟ್ಟೆ ಹಾಕಿದ್ದಾನೆ, ಕಾವಿ ಬಟ್ಟೆ ಹಾಕಿದ್ದಾನೆ, ಏನೋ ಒಂದು ಕೈಯಲ್ಲಿ ಹಿಡಿದಿದ್ದಾನೆ, ಏನೋ ಒಂದು ಆಚರಣೆ ಮಾಡ್ಕೋತಾನೆ, ಬಾಯಲ್ಲಿ ಪಟಪಟ ಅನ್ಕೊಂಡು ಹೋಗ್ತಿದ್ದಾನೆ, ಅವನು ಮಂತ್ರ ಹೇಳ್ತಾ ಇರ್ತಾನೆ, ಸುಮ್ನೆ ಪಟಪಟ ಅಂತ ಒಬ್ಬೊಬ್ನೇ ಮಾತಾಡ್ಕೊ ಹೋಗ್ತಾ ಇದ್ದಾನೆ, ಯಾವನು ಇವನು ಹುಚ್ಚ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಕಲ್ಲು ಹೊಡಿತಾರೆ. ಗೊತ್ತಿಲ್ಲದೆ ಇರ್ತಕ್ಕಂಥ ಮಕ್ಕಳು ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ, ಅದಕ್ಕೆ ಕಾರಣ ಬೇಕಾದಷ್ಟು ಇರುತ್ತೆ ಒಳಗಡೆ. ಅವನ ಆ ಸಿದ್ಧಪುರುಷನು ಪರೀಕ್ಷೆ ಆಗ್ತಾ ಇರುತ್ತೆ, ಜೊತೆಗೆ ಈ ಕಡೆ ಜನ ಯಾರು ಇರ್ತಾರೆ ಅವರ ಪರೀಕ್ಷೆ ಕೂಡ ಆಗ್ತಾ ಇರುತ್ತೆ. ಯಾಕೆಂದ್ರೆ ಜೀವಾತ್ಮ ಜೀವಾತ್ಮ ಸಂಪೂರ್ಣ ಜ್ಞಾನಿ. ಯಾವುದೇ ಸಂದರ್ಭದಲ್ಲೂ ಕೂಡ ನ್ಯಾಯವನ್ನ ಮರೀಲಿಕ್ಕೆ, ಧರ್ಮವನ್ನ ಮರೀಲಿಕ್ಕೆ, ಆಚರಣೆ ಉತ್ತಮವಾದಂಥ ಆಚರಣೆ ಮರೀಲಿಕ್ಕೆ ಯಾವುದೇ ಅವಕಾಶಗಳು ಇಲ್ಲ. ಅವರು ವಿದ್ಯಾವಂತರಾಗಿರ್ಲಿ, ಬುದ್ಧಿವಂತರಾಗಿರ್ಲಿ, ಆಧ್ಯಾತ್ಮಿಕ ಜಾಗೃತಿ ಆಗಿರ್ಲಿ ಆಗದೇ ಇರಲಿ, ಆದ್ರೆ ಧರ್ಮಯುತ ಕಾರ್ಯಗಳನ್ನ ಮಾಡದಂತೆ ಇರಬಾರ್ದು, ಮತ್ತೆ ಧರ್ಮಕ್ಕೆ ವಿರುದ್ಧವಾಗಿ ಕೂಡ ನಡಿಬಾರ್ದು ಎಂಬತಕ್ಕಂಥದ್ದು ಅಲಿಖಿತ ನಿಯಮ. ಅದಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ಪರೀಕ್ಷೆ ಆಗ್ತಾ ಇರುತ್ತೆ. ಈಗ ಇವ್ರೇನ್ ಮಾಡ್ತಾರೆ, ಕಲ್ಲುಡಿತಾರೆ. ಅವನಿಗೆ ಗೊತ್ತಿರುತ್ತೆ, ಆ ಸಾಧು ಸಂತರಿಗೆ ಗೊತ್ತಿರುತ್ತೆ, ಓ ಭಗವಂತ ನನ್ನ ಪರೀಕ್ಷೆ ಮಾಡ್ತಿದ್ದಾನಂತ. ಇನ್ನೊಂದು, ಅವುಗಳಲ್ಲಿ ದುಷ್ಟ ಬುದ್ಧಿ ಇದೆ, ಮತ್ತೆ ತನ್ನನ್ನು ತಾನು ಜಾಗೃತಿ ಮಾಡ್ಕೊಂಡಿಲ್ಲ ಎಂಬತಕ್ಕಂಥ ಸ್ಥಿತಿಯನ್ನ ಗುರು ಅರಿತಾನೆ. ಆ ಗುರು ಅರ್ಥ, ಸಾಧು ಪುರುಷ ಅರ್ಥಂತ ಸಂದರ್ಭದಲ್ಲಿ ಏನಾಗ್ತಾನೆ, ಅವನ ಪಾಡಿಗೆ ನೀನು ಹೋಗ್ತಾನೆ. ಹರಿಯೇ ಹರನೇ ನೀನೇ ನೋಡ್ಕೋ ಅಂತ ಅನ್ಬೋದು, ಅಥವಾ ಭಗವಂತನ ಇದು ಒಂದು ಲೀಲೆ ಅಂತ ಅನ್ಕೊಂಡು ಸುಮ್ಮನೆ ಹೋಗ್ಬೋದು. ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಒಂದು 60-70 ವರ್ಷ ವಯಸ್ಸಾಗಿತ್ತು. ಅಂತ ಸಂದರ್ಭದಲ್ಲಿ ಹರಿನಾಮ ಶಿವನಾಮವನ್ನ ಹೇಳ್ಕೊಂಡು ಹೋಗ್ತಾ ಇರ್ತಾನೆ, ಅಥವಾ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಇಷ್ಟ ದೈವವನ್ನ ಹೇಳ್ಕೊಂಡು ನಾಮಸ್ಮರಣೆಯನ್ನು ಮಾಡೋದು ಅಥವಾ ಇನ್ನಿತರ ಯಾವ್ದಾದ್ರು ಒಂದು ಸಿದ್ಧಿ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾನೋ, ಹಾಗೆ ಸುಮ್ಮನೆನೂ ಕೂಡ ಹೋಗ್ತಾರೆ. ಇಲ್ಲಿ ಯಾವ ಜನರು ಆ ಮನುಷ್ಯನಿಗೆ ಕಲ್ಲು ಹೊಡೆದಿದ್ರು, ಅವನು ಗುರುವಿನ ಸ್ಥಾನದಲ್ಲಿ ಇರ್ತಾನೆ, ಯಾವುದು ಸಂಸಾರಿ ಅಲ್ಲ, ವಿದ್ಯಾರ್ಥಿ ಅಲ್ಲ, ಯಾವುದೇ ವ್ಯಾಪಾರಿ ಅಲ್ಲ.
ಬದಲಿಗೆ ಸಾಧು ಸಂತ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಗುರುವಿನ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಯಾವಾಗ ಆ ಮನುಷ್ಯನ ಹಸ್ತಕ್ಷೇಪವಿಲ್ಲದೆ, ಆ ಮನುಷ್ಯನ ಮಾತುಕತೆ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ, ಯಾರೊಬ್ಬ ದಾರಿಯಲ್ಲಿ ಇರ್ತಕ್ಕಂಥವ್ರು ಆ ಮನುಷ್ಯನಿಗೆ ಹೊಡಿತಕ್ಕಂಥದ್ದು ಅಥವಾ ಬೈತಕ್ಕಂಥದ್ದು, ನಿಂದನೆ ಮಾಡ್ತಕ್ಕಂಥದ್ದು, ಅಪಚಾರವನ್ನು ಮಾಡ್ತಕ್ಕಂಥದ್ದು, ಒಂದು ರೀತಿಯಾಗಿ ಮಾತಿನ ಮೂಲಕ ನಡತೆಯ ಮೂಲಕ ಶೋಷಣೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆಗ ಆ ಮನುಷ್ಯ ಏನು ಹೇಳದಿದ್ರು ಕೂಡ ಭಗವಂತ ಲೆಕ್ಕ ಮಾಡ್ತಾನೆ, ಅದು ಗುರು ಶಾಪ ಅಥವಾ ಗುರು ನಿಂದನೆ, ಶಾಪ ಬರೋದಿಲ್ಲ, ಗುರು ನಿಂದನೆ ಅಂತ ಆಗುತ್ತೆ. ಇವರು ಸುಮ್ಮನೆ ಹೋಗ್ತಕ್ಕಂಥವ್ರನ್ನು ಕೂಡ ಕಿತಾಪತಿ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿನ ಮಕ್ಕಳಾಗಿರ್ಬೋದು ಅಥವಾ ಅನ್ಯ ವಯಸ್ಸೇ ಆಗಿರ್ಬೋದು, ಯಾವ ಒಬ್ಬ ಸಂಬಂಧ ಇರೋದಿಲ್ಲ ಅಂಥವ್ರಿಗೆ ಸಂಬಂಧಪಟ್ಟಂತೆ ಸಂಬಂಧ ಇರ್ಲಿ ಇಲ್ಲದೆ ಇರ್ಲಿ ಯಾರನ್ನು ಕೂಡ ದೂಷಿಸ್ತಕ್ಕಂಥದ್ದು, ಆಡ್ಕೊಳ್ತಕ್ಕಂಥದಕ್ಕೆ ಯಾರಿಗೂ ಕೂಡ ಅಧಿಕಾರ ಇರೋದಿಲ್ಲ. ಹಾಗಿದ್ದಂತಹ ಸಂದರ್ಭದಲ್ಲಿ ಯಾವಾಗ ಆ ಮನುಷ್ಯನಿಗೆ ಆ ರೀತಿಯಾದ ಹಾನಿಯನ್ನು ಉಂಟು ಮಾಡ್ತಾರೆ, ಬಾಧೆಯನ್ನು ಮಾಡ್ತಾರೆ. ಈಗ ಮನುಷ್ಯ ನಡ್ಕೊಂಡು ಹೋಗ್ತಾ ಇಲ್ಲ, ಯಾವ್ದಾದ್ರು ಒಂದು ಜಾಗದಲ್ಲಿ ಕೂತಿರ್ತಾರೆ, ಯಾವುದೋ ಒಂದು ಸಾರ್ವಜನಿಕ ಸ್ಥಳ ಆಗಿರ್ಬೋದು, ದೇವಾಲಯ ಆಗಿರ್ಬೋದು, ಯಾವುದೋ ಒಂದು ಜಾಗಗಳಾಗಿರ್ಬೋದು, ಆ ಜಾಗದಿಂದ ಎದುರಿಸಿ ಕಳಿಸ್ತಕ್ಕಂಥದ್ದು. ಏಕೆಂದ್ರೆ ಪ್ರಪಂಚ ಎಲ್ಲ ಭಗವಂತನದ್ದು, ಅವರು ಯಾರಿಗೂ ಹಾನಿ ಮಾಡ್ತಾ ಇಲ್ಲ, ಪ್ರಕೃತಿಗೆ ಹಾನಿ ಮಾಡ್ತಾ ಇಲ್ಲ, ಯಾರ ಜೀವನಕ್ಕೂ ಕೂಡ ಯಾವುದೇ ರೂಪದಲ್ಲಿ ಹಸ್ತಕ್ಷೇಪ ಮಾಡಿ ಅಡ್ಡಿ ಮಾಡ್ತಾ ಇಲ್ಲ ಅಂತಿದ್ದಾಗ ಯಾವುದೋ ಒಂದು ಜನ ಸಾಧು ಪುರುಷ ಸಂತರು ಯಾರು ಇರ್ತಾರೆ ಅವರಿಗೆ ತೊಂದರೆ ಬಾಧೆಯನ್ನು ಕೊಡ್ತಕ್ಕಂಥದ್ದು ಮತ್ತು ಅವರನ್ನ ಅಲ್ಲಿಂದ ಎದುರಿಸಿ ಕಳಿಸ್ತಕ್ಕಂಥದ್ದು. ಒಂದ್ ವೇಳೆ ಆಹಾರದ ಪೂರೈಕೆಗೆ ಅವರು ಪ್ರಾರ್ಥನೆ ಮಾಡ್ಬೋದು ಅಥವಾ ಕೇಳ್ಬೋದು, ಪ್ರಾರ್ಥನೆ ಮಾಡೋದಿಲ್ಲ ಕೇಳ್ತಾರೆ. ಅಂತ ಸಂದರ್ಭದಲ್ಲಿ ನಿಮ್ಮಲ್ಲಿ ಶಕ್ತಿ ಇದ್ದು ಯಾವಾಗ ಅವರ ಉದರ ಪೋಷಣೆಗೆ ಸಂಬಂಧಪಟ್ಟಂತೆ ನೀವು ಆಹಾರವನ್ನು ಕೊಟ್ಟಿರೋದಿಲ್ಲ ಅಥವಾ ಇರ್ತಕ್ಕಂಥ ಸ್ಥಳದಲ್ಲಿ ಓಡಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀರ, ಅಂತಹ ಕಾರಣಕ್ಕೆ ಏನಾಗತ್ತೆ, ಅದು ಗುರುದೋಷ ಅಂತ ಉತ್ಪನ್ನ ಆಗುತ್ತೆ. ಅದು ಇದೇ ಜನ್ಮದಲ್ಲಿ ಆಗ್ಬೇಕಂತೇನಿಲ್ಲ, ಹಿಂದಿನ ಜನ್ಮದಲ್ಲಿ ಮತ್ತೆ ಹಿಂದಿನ ಜನ್ಮದಲ್ಲಿ ಆ ರೀತಿಯಾಗಿ ಅವರು ನಿಮ್ಮ ಗುರುವಾಗೇ ಇರಬೇಕು ಅಂತಿಲ್ಲ. ಈಗ ಇವರು ಅಪರಿಚಿತರು, ಇನ್ನೊಂದು ವಿಧಾನದಲ್ಲಿ ನಿಮ್ಮ ಗುರುಗಳೇ ಇರ್ತಾರೆ, ನೀವು ಗುರು ಸಾನ್ನಿಧ್ಯದಲ್ಲಿ ಇರ್ತೀರಿ. ಅಂತಹ ಸಂದರ್ಭದಲ್ಲಿ ಗುರುವಿನ ಆದೇಶವನ್ನ ನೀವು ಪಾಲಿಸದಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ನೀನು ನನ್ನ ಆದೇಶವನ್ನ ಪಾಲಿಸಲಿಲ್ಲ, ನೀನ್ ಹೀಗಾಗ ಹಾಗಾಗು ಅನ್ನೋದಿಲ್ಲ ಗುರು, ಸುಮ್ಮನೆ ಆಗ್ತಾರೆ ನಿನ್ನ ಭಾಗ್ಯದಲ್ಲಿ ಇದ್ದಿದ್ದು ಮಗ ಅಂತ. ಆ ಗುರುವಿನ ಆದೇಶವನ್ನ ಪಾಲಿಸದಿದ್ದರೆ ಆ ಮನುಷ್ಯ ಶುದ್ಧ ಸಕಾರಾತ್ಮಕ ಗುರುವಿನ ಸ್ಥಾನದಲ್ಲಿ ಯಾವುದೇ ಮಾತಾಡುವಂತಿಲ್ಲ, ಆ ರೀತಿಯಾಗಿರ್ತಾರೆ. ಹಾಗಿದ್ದಾಗ ಆ ಗುರುವಿನ ಮಾತುಗಳನ್ನ ಯಾರು ಪಾಲನೆಯನ್ನ ಮಾಡೋದಿಲ್ಲ, ಆ ಸಂದರ್ಭದಲ್ಲಿ ಅವರು ಬಾಯ್ಬಿಟ್ಟು ಏನು ಶಾಪ ಹಾಕೋದಿಲ್ಲ, ಮಾತಾಡೋದಿಲ್ಲ. ಅಂತ ಸಂದರ್ಭದಲ್ಲಿ ಗುರುವಿಗೆ ಪ್ರತ್ಯಕ್ಷವಾಗಿಯೂ ಹೌದು, ಪರೋಕ್ಷವಾಗಿಯೂ ಕೂಡ ನಿಂದನೆ ಮಾಡಿದಂತೆ ಅದೇನಾಗುತ್ತೆ, ದೋಷದ ರೂಪದಲ್ಲಿ ಬರುತ್ತೆ. ಈಗ ಗುರುವಿಗೆ ಅಪಮಾನವನ್ನ ಮಾಡ್ತಕ್ಕಂಥದ್ದು, ಕೆಲವರು ಗುರುಗಳನ್ನೇ ಇರ್ತಾರೆ ಸ್ಥಾನಕ್ಕೋಸ್ಕರ ಅವರನ್ನೇ ಸಾಯಿಸ್ಬಿಡ್ತಾರೆ.
ಅವರ ಜಾಗಕ್ಕೋಸ್ಕರ ಅವರು ಆಡಳಿತ ನಡೆಸ್ತಾ ಇದ್ರೆ, ಅವರು ಹಣ ಸಂಪಾದನೆ ಮಾಡಿದ್ರೆ, ಅವರು ಯಾವ್ದಾದ್ರು ಸಂಸ್ಥಾನಗಳನ್ನ ಹೊಂದಿದ್ರೆ ಅದರ ಆಡಳಿತಕ್ಕೋಸ್ಕರ ಅಥವಾ ಅದರ ಅನುಭೋಗಕ್ಕೋಸ್ಕರ ಆ ಗುರುವನ್ನೇ ಕೊಂದು ಬಿಡ್ತಾರೆ. ಇಲ್ಲ ಗುರುವಿಗೆ ಶೋಷಣೆ ಮಾಡ್ತಕ್ಕಂಥದ್ದು, ಏನೋ ಬುದ್ಧಿ ಭ್ರಮಣೆ ಆಗುವಂತೆ ಇಂಜೆಕ್ಷನ್ ಮಾಡ್ತಕ್ಕಂಥದ್ದು, ಔಷಧಿಗಳನ್ನ ಕೊಡ್ತಕ್ಕಂಥದ್ದು, ಆಹಾರದಲ್ಲಿ ಮದ್ದು ಇತ್ಯಾದಿ ಕೊಡ್ತಕ್ಕಂಥದ್ದು, ಅವರ ಶರೀರವನ್ನ ಕುಂದಿಸ್ತಕ್ಕಂಥದ್ದು, ಜೀವವನ್ನ ನೋಯಿಸ್ತಕ್ಕಂಥದ್ದು, ಅವರ ಕಣ್ಣಲ್ಲಿ ನೀರನ್ನ ಹರಿಸ್ತಕ್ಕಂಥದ್ದು, ಚಿಂತನೆಗೆ ಒಳಪಡಿಸ್ತಕ್ಕಂಥದ್ದು, ಅಥವಾ ಅವರನ್ನ ಬಂಧನವನ್ನಾಗಿ ಇಟ್ಕೊಳ್ತಕ್ಕಂಥದ್ದು, ಇಂಥ ಕಾರ್ಯವನ್ನೇ ಏನ್ ಮಾಡ್ತಾರೆ ಆ ಟೈಮಲ್ಲಿ ಅವರು ಎದುರು ಮಾತಾಡೋದಿಲ್ಲ, ಅವ್ರ ಪರಿಸ್ಥಿತಿ ಹಾಗಿರ್ಬೋದು, ಅಥವಾ ಯಾವುದೇ ಒಂದು ಶಾಪವನ್ನು ಕೂಡ ಹಾಕೋದಿಲ್ಲ, ಆದ್ರೆ ಮನಸ್ಸಿನಲ್ಲಿ ನೊಂದ್ಕೋತಾರೆ, ಅದು ದೋಷವಾಗುತ್ತೆ. ಇದು ದೋಷದ ವಿಚಾರ. ಇನ್ನೊಂದು ಶಾಪ ಇದ್ದಂತ ಪಕ್ಷದಲ್ಲಿ ಅವ್ರು ಮಾತಾಡೇ ಬಿಡ್ತಾರೆ. ಗುರು ದಾರಿಲಿ ಹೋಗ್ತಕ್ಕಂಥವ್ರು, ಕೂತಿದ್ದವರು, ನಿಮಗೆ ಗುರುವಾಗಿದ್ದವರು, ಅಥವಾ ಯಾವುದೋ ಒಂದು ಪೀಠಾಧೀಶರು, ಅಥವಾ ಯಾವುದೋ ಒಂದು ಸಂಸ್ಥಾನದವರು ಆಗಿದ್ದಾಗ ಅವರಿಗೆ ಸಂಬಂಧಪಟ್ಟಂತೆ ಮುಖಾಮುಖಿ ಮಾತುಗಳೇನಾಗತ್ತೆ, ಅಥವಾ ನಿಮ್ಮಿಂದ ತೊಂದರೆ ಆದಾಗ, ಬೇರೆಯವರಿಂದ ತೊಂದರೆ ಆದಾಗ ಅವರಿಗೆ ಸಂಬಂಧಪಟ್ಟಂತೆ ಯಾವ ಸಂಕಲ್ಪವನ್ನ ಮಾಡ್ತಾರೆ, ಹೋಗ್ ನಿಂಗೆ ಹಿಂಗಾಗತ್ತಂತ, ಅಂತ ಸಂದರ್ಭದಲ್ಲಿ ಅದು ಶಾಪವಾಗುತ್ತೆ. ಅದ್ರ ವಿಮೋಚನೆ ಹೇಗೆ? ಹಾಗಾದ್ರೆ ಗೊತ್ತಿಲ್ಲದೆ ಆಗಿರ್ತಕ್ಕಂಥ ದೋಷಗಳನ್ನ, ಗುರುಗಳನ್ನ, ಅದರಲ್ಲಿ ವಿಶೇಷವಾಗಿ ಯಾರು ಮಠಾಧೀಶರು ಇತ್ಯಾದಿ ಇರ್ತಾರೆ, ಅದು ಸರಿಯಾಗಿದ್ದಂಥ ಪಕ್ಷದಲ್ಲಿ ಗಮನಿಸಿ, ಕಲಿಯುಗ ಇದು, ಅವರಿಗೆ ಸಂಬಂಧಪಟ್ಟಂತೆ ಇಂತಿಷ್ಟು ದಿನಗಳು ಅಂತನಾದ್ರೂ ಸೇವೆ ಮಾಡಿ ಬನ್ನಿ, ಅಥವಾ ಏನೂ ಆಗ್ಲಿಲ್ಲ ಅಂದ್ರೆ ಗೋಮಾತೆಯ ಸೇವೆಯನ್ನ ಮಾಡಿ. ಅಲ್ಲಿ ಎಲ್ಲ ದೈವಶಕ್ತಿಗಳು ಕೂಡ ಇರ್ತಾರೆ. ಮತ್ತೆ ಗುರುಗಳಿದ್ದಂಥ ಪಕ್ಷದಲ್ಲಿ ಅವರ ಸೇವೆಯನ್ನು ಕೂಡ ನೀವು ಮಾಡ್ಬೋದು. ಅಥವಾ ಧಾರ್ಮಿಕ ಆಚರಣೆಗಳನ್ನ ವಿಶೇಷವಾಗಿ ಮಾಡಿದಂಥ ಪಕ್ಷದಲ್ಲಿ ಈ ಗುರುವಿನ ದೋಷ ದೂರ ಆಗತ್ತೆ. ಆದ್ರೆ ಗುರುವಿನ ಶಾಪ ಅಂತ ಇದ್ದಂಥ ಪಕ್ಷದಲ್ಲಿ ಅದನ್ನ ತೊಳಿತಕ್ಕಂಥದ್ದಕ್ಕೆ ಪಶ್ಚಾತ್ತಾಪ ಅಂತ ಮಾಡ್ಕೋಬೇಕು. ಮತ್ತೆ ಧಾರ್ಮಿಕ ಆಚರಣೆಗಳನ್ನ ಆಯಾ ವ್ಯಕ್ತಿಗೆ ಜಾತಕದಲ್ಲಿ ಬಂದಿರತಕ್ಕಂಥ ಆ ಮನುಷ್ಯನ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ವ್ಯವಹಾರಕ್ಕೆ ತೊಂದರೆ ಆಗ್ತಾ ಇದೆಯೋ, ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆಯೋ, ನಡೆನುಡಿಗೆ ತೊಂದರೆ ಆಗ್ತಾ ಇದೆಯೋ, ಅಥವಾ ಮನುಷ್ಯನ ಚರಿತ್ರೆಗೆ ತೊಂದರೆ ಆಗ್ತಾ ಇದೆಯೋ, ಇದನ್ನು ನೋಡ್ಬೇಕಾಗತ್ತೆ. ಶಾಪ ಯಾವ ರೀತಿಯಾಗಿ ಆ ಮನುಷ್ಯನ ಮೇಲೆ ಪ್ರಭಾವ ಬೀರ್ತಾ ಇದೆ, ಯಾವ ರೀತಿಯಾಗಿ ಕಾರ್ಯವನ್ನ ಮಾಡ್ತಾ ಇದೆ, ಅದರ ಮೇಲೆ ಶಾಪವನ್ನು ನೋಡ್ಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಮಾಡ್ಕೋಬೇಕಾಗತ್ತೆ. ದೋಷಗಳಿದ್ದಂತಹ ಪಕ್ಷದಲ್ಲಿ ಧಾರ್ಮಿಕ ಕಾರ್ಯಗಳನ್ನ ಮಾಡೋದ್ರಿಂದ, ಗುರುವನ್ನ ಸಮ್ಮಾನಿಸೋದ್ರಿಂದ, ತಂದೆ ತಾಯಿಯನ್ನ ಗೌರವಿಸೋದ್ರಿಂದ, ಅವರ ಮಾತಿನ ಆಣತಿಂತ ಅವರು ಕರೆಕ್ಟ್ ಆಗಿದ್ರೆ, ತಂದೆ ತಾಯಿ ಕಲಿಯುಗದಲ್ಲಿ ಕರೆಕ್ಟ್ ಆಗಿರೋದು ಕಷ್ಟ ಇದೆ. ಅವರಲ್ಲೂ ಕೂಡ ಮಾತ್ಸರ್ಯ ಇರ್ತಕ್ಕಂಥದ್ದು, ಹೊಟ್ಟೆಕಿಚ್ಚು ಇರ್ತಕ್ಕಂಥದ್ದು, ಮಕ್ಕಳ ಪ್ರತಿ ತಾರತಮ್ಯ ಇರ್ತಕ್ಕಂಥದ್ದು, ಇಂಥ ಭಾವಗಳು ಕೂಡ ಇರ್ತಾವೆ. ಅದು ಏನು ಪೂರ್ವ ಜನ್ಮದಿಂದಾನು ಬಂದಿರ್ಬೋದು, ಈ ಜನ್ಮದಲ್ಲಿ ಆಚರಣೆಗಳು ಕೂಡ ಇರ್ತಾವೆ ಕಲಿಯುಗದ ಪ್ರಭಾವದ ಕಾರಣದಿಂದ. ಹಾಗಾಗಿ ಯಾರು ಸರಿ ಇರ್ತಾರೆ ಅಂಥವ್ರ ಸೇವೆಯನ್ನು ಅವಶ್ಯವಾಗಿ ನೀವು ಮಾಡಿ.
ಆ ಒಂದು ತಂದೆ ತಾಯಿಯ ಸೇವೆಯನ್ನು ಕೂಡ ಮಾಡೋದ್ರಿಂದ ಗುರುಗಳ ಸೇವೆಯನ್ನು ಮಾಡದಂತೆ. ತಾಯಿಯೇ ಮನೆಗೆ ಮೊದಲ ಗುರು ಮಕ್ಕಳಿಗೆ. ಹಾಗಾಗಿ ತಾಯಿಯ ಸೇವೆಯನ್ನು ಮಾಡೋದ್ರಿಂದ ತಂದೆಯು ಗುರು, ತಂದೆಯ ಸೇವೆಯನ್ನು ಮಾಡೋದು, ತಂದೆಗೆ ಸೇವೆಯನ್ನು ಮಾಡೋದ್ರಿಂದ, ಹಾಗೆ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆಗಳನ್ನು ಕೂಡ ನೀವು ಮಾಡೋದ್ರಿಂದ, ಸೇವೆಯನ್ನು ಮಾಡೋದ್ರಿಂದ, ಈಗ ದೇವಸ್ಥಾನಗಳನ್ನು ಗುಡಿಸ್ತಕ್ಕಂಥದ್ದು, ಕ್ಲೀನ್ ಮಾಡ್ತಕ್ಕಂಥದ್ದು, ಪೂಜೆ ಸಾಮಗ್ರಿಗಳನ್ನು ಕೊಡ್ತಕ್ಕಂಥದ್ದು, ಅಥವಾ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥದ್ದು, ಗೋವಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು, ಪ್ರದಕ್ಷಿಣೆಯನ್ನ ಮಾಡ್ತಕ್ಕಂಥದ್ದು, ದೀಪವನ್ನು ಬೆಳಗಿಸ್ತಕ್ಕಂಥದ್ದು, ಸಕಾರಾತ್ಮಕ ಕಾರ್ಯಗಳಲ್ಲಿ ತನ್ನನ್ನು ತಾನು ದೈವಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ತಕ್ಕಂಥದ್ದು, ತನ್ನ ಕೈಲಾದ ದೈಹಿಕ ಸೇವೆ ಮಾಡಬೇಕು. ಹಣ ಇದ್ರೆ ಓ ನಾನು ಲಕ್ಷ ಕೊಟ್ಬಿಡ್ತೀನಿ ಸುಮ್ಮನಾಗ್ಬಿಡ್ತೀನಿ, ಆಗಲ್ಲ, ಅದರಲ್ಲಿ ಪರಿಹಾರ ಇರೋದಿಲ್ಲ. ಕೊಡಿ, ಕೊಡೋದಕ್ಕೇನು ಬಾಧೆ ಇಲ್ಲ. ಆದ್ರೆ ನಿಮ್ಮ ದೇಹ ಶ್ರಮ ಪಡಬೇಕು. ದೇಹ ಶ್ರಮ ಪಡ್ತಕ್ಕಂಥ ಯಾವ ಸೇವೆಯನ್ನ ನೀವು ಮಾಡ್ತೀರಾ ಅದು ಬೆವರು ಬರ್ತಕ್ಕಂಥದ್ದಾಗ್ಲಿ, ಕೆಲಸ ಕಾರ್ಯಗಳನ್ನು ಮಾಡಿ. ಆ ರೀತಿಯಾಗಿ ಸೇವೆಯನ್ನ ನೀವು ಮಾಡೋದ್ರಿಂದ, ದೈವಿಕ ಸೇವೆಯನ್ನ ಮಾಡೋದ್ರಿಂದ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ, ದೇವರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಶ್ರಮವನ್ನು ವಿನಿಯೋಗಿಸ್ತಕ್ಕಂಥದ್ದು, ಮರುಸ್ಥಾಪನೆಯು ಅಥವಾ ದೇವಾಲಯಗಳ ರಚನೆಯು ಅಥವಾ ದೇವಾಲಯಗಳನ್ನ ಹೊಸದಾಗಿ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು, ಅಂಥ ಕಾರ್ಯಗಳಲ್ಲಿ ಶಾರೀರಿಕ ಶ್ರಮ, ಈ ಒಂದು ಶಾರೀರಿಕ ಶ್ರಮವನ್ನು ವಿನಿಯೋಗಿಸೋದ್ರಿಂದ ಗುರುದೋಷಗಳು ನಿವಾರಣೆ ಆಗ್ತವೆ. ಅಲ್ಲಿ ನಮ್ಮ ಪೂರ್ವಜ ಶ್ರೇಷ್ಠರೆಲ್ಲ ಇರ್ತಾರೆ ದೇವಾಲಯ ನಿರ್ಮಾಣ ಆಗ್ಬೇಕಂದ್ರೆ. ಆಗ ನೀವು ಕಾರ್ಯವನ್ನು ಮಾಡಿದ್ರೆ ಅವರಿಗೆ ಸೇವೆಯನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರಿಗೆ ಸೇವೆಯನ್ನ ಮಾಡದಂತೆ. ದೇವರಿಗೆ ಸೇವೆಯನ್ನ ಮಾಡಿದ್ರೆ ದೇವರಿಗಿಂತ ದೊಡ್ಡವರು ಮತ್ತೊಬ್ಬ ಯಾರೂ ಇಲ್ಲ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ, ಶಿವನಾಲಯ ನಾರಾಯಣನ ಆಲಯ, ಹಾಗೆ ಬ್ರಹ್ಮದೇವನ ಆಲಯ ಕಡಿಮೆ, ಹಾಗೆ ತಾಯಿಯ ಆಲಯ ಅಂದ್ರೆ ದೇವಾಲಯ, ಹೀಗೆ ದೈವಿಕ ಆಲಯಗಳು ಎಲ್ಲಿ ನಿರ್ಮಾಣವಾಗ್ತವೆ ಅಲ್ಲಿ ಗುರು ದೈವದ ರೂಪದಲ್ಲಿ ಗುರು ಅವಶ್ಯವಾಗಿರ್ತಾರೆ. ಹಾಗಾಗಿ ನಿಮ್ಮ ದೈಹಿಕ ಶ್ರಮ ಬೇಕು, ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಯಾವುದೋ ಒಂದು ಜವಾಬ್ದಾರಿಗಳನ್ನ ತೆಗೆದುಕೊಳ್ತಕ್ಕಂಥದ್ದು, ಅದನ್ನು ಸಕಾರಾತ್ಮಕವಾಗಿ ನಿರ್ವಹಿಸ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನ ನೀವು ಮಾಡಿದಂತಹ ಪಕ್ಷದಲ್ಲಿ ಆ ಥರದ ಗುರು ದೋಷ ನಿವಾರಣೆ ಆಗುತ್ತೆ. ಗುರು ಶಾಪ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಅದಕ್ಕೆ ಪರ್ಟಿಕ್ಯುಲರ್ ಆದಂತಹ ಸೇವೆಗಳನ್ನು ಕೂಡ ಮಾಡ್ತಕ್ಕಂಥದ್ದಿರುತ್ತೆ. ಆದ್ರೂ ಕೂಡ ದಾನ ಧರ್ಮ ದಯೆ ಎಂಬತಕ್ಕಂಥದ್ದಿರಲಿ. ಹಾಗೆಯೇ ನೀವು ಅಂತ ಸ್ಥಿತಿಗತಿಗಳಲ್ಲಿ ಸ್ಥಾನಮಾನದಲ್ಲಿದ್ದಂತಹ ಪಕ್ಷದಲ್ಲಿ ನಿಮ್ಮ ಶಕ್ತಿಗನುಗುಣವಾಗಿ ಯಾರು ನಿರಾಶ್ರಿತರಿರ್ತಾರೆ ಅಂತವರಿಗೆ ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಗುರುವಿಗೆ ಸಂಬಂಧಪಟ್ಟಂತೆ ಇದ್ದಂತಹ ಪಕ್ಷದಲ್ಲಿ ನಿಮಗೆ ಇರ್ತಕ್ಕಂಥ ಜ್ಞಾನವನ್ನ ಮತ್ತಷ್ಟು ಜನರಿಗೆ ಹಂಚತಕ್ಕಂಥದ್ದು, ಧಾರ್ಮಿಕ ನಡೆ ನುಡಿಯಲ್ಲಿ ನಡೆಸ್ತಕ್ಕಂಥದ್ದು ಮತ್ತು ದೇವರ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ತೊಡಗಿಸಿ ಕಾರ್ಯವನ್ನು ಮಾಡ್ತಕ್ಕಂಥ ಕಾರಣದಿಂದನೂ ಕೂಡ ಗುರುಶಾಪಗಳು ನಿವಾರಣೆ ಆಗ್ತವೆ. ಏಕೆಂದ್ರೆ ಅದೆಲ್ಲ ದೈವಿಕ ಕಾರ್ಯಗಳಾಗ್ತವೆ. ದೈವಿಕ ಗುರು ಅಂದ್ರೆ ದೈವ. ಹಾಗಾಗಿ ನೀವು ದೈವಿಕ ಕಾರ್ಯಗಳನ್ನ ಮಾಡೋದ್ರಿಂದ ಅದೇ ರೀತಿಯಾಗಿ ಕಾರ್ಯವನ್ನು ಮಾಡುವಂತೆ ಜನರನ್ನ ಪ್ರೇರೇಪಿಸಿ ನಡೆಸೋದ್ರಲ್ಲಿ ಯಶಸ್ವಿ ಆಗೋದ್ರಿಂದನೂ ಕೂಡ ಗುರುಶಾಪವೇ ನಿವಾರಣೆ ಆಗತ್ತೆ.
ಏಕೆಂದ್ರೆ ನೀವು ಗುರು ಒಬ್ಬ ಶಿಷ್ಯನನ್ನ ಅವರ ಸಮಾನವಾಗಿ ಅಥವಾ ಅವರಿಗೆ ಅನುಕೂಲವಾಗಿ ಧಾರ್ಮಿಕವಾಗಿ ನಿರ್ಮಾಣ ಮಾಡ್ತಾರೆ. ಹಾಗೆ ನೀವು ಧರ್ಮದಿಂದ ಮತ್ತೊಬ್ಬ ಸಾಕಷ್ಟು ಜನರನ್ನ ಒಂದು ಶಿಷ್ಯರ ರೂಪದಲ್ಲಾದ್ರೂ ಸ್ವೀಕರಿಸ್ಬೋದು, ಸ್ವೀಕರಿಸ್ತೇನೆ ಹಾಗೇನೆ ನೀವು ತಯಾರು ಮಾಡಿ ಒಂದು ಧರ್ಮದ ದಾರಿಯಲ್ಲಿ ನೀವು ನಡೆಸಿದಂತಹ ಪಕ್ಷದಲ್ಲಿ ಅದರ ಗುರುಶಾಪ ಇದ್ದಂತಹ ಪಕ್ಷದಲ್ಲಿ ನಿವಾರಣೆ ಆಗುತ್ತೆ. ಏಕೆಂದ್ರೆ ನೀವು ಕೂಡ ಅಂಥದ್ದೇ ಒಂದು ಕಾರ್ಯವನ್ನ ನಿರ್ಮಾಣ ಮಾಡಿರ್ತೀರ. ಹಾಗಾಗಿ ಆ ಕಾರ್ಯಕ್ಕೂ ಈ ಕಾರ್ಯಕ್ಕೂ ಕೂಡ ಈಕ್ವಲ್ ಆಗುತ್ತೆ. ಆಗ ಶಾಪಗಳಿದ್ದಂಥ ಪಕ್ಷದಲ್ಲಿ ನಿವಾರಣೆ ಆಗುತ್ತೆ. ಆಯ್ತು ಮಗನೇ, ನಿನ್ನನ್ನ ನೀನು ಸುಧಾರಣೆ ಮಾಡ್ಕೊಂಡಿದ್ದೀಯ, ನಿಂಗೆ ಒಳ್ಳೇದಾಗ್ಲಿ ಅಂತ ಎಲ್ಲಿದ್ರು ಕೂಡ ಗುರು ಯಾವುದೇ ಜನ್ಮದಲ್ಲಿ ಆ ತರ ಶಾಪವನ್ನು ಕೊಟ್ಟಿದ್ರು ಕೂಡ ಹರಸ್ತಾರೆ. ಯಾಕೆಂದ್ರೆ ಆ ಗುರುವಿನ ಶಾಪ ಈ ಮನುಷ್ಯನ ಮೇಲೆ ಕಾರ್ಯ ಮಾಡುತ್ತೆ ಅಂದ್ರೆ ಅವರು ಸಕ್ಷಮ ಮತ್ತು ಸರಿಯಾಗಿದ್ರೇನೆ ಶಾಪ ಕಾರ್ಯ ಮಾಡೋದು. ಅವರು ಸರಿ ಇಲ್ಲ ಅಂದ್ರೆ ಯಾವ ಶಾಪಗಳು ಕಾರ್ಯ ಮಾಡೋದಿಲ್ಲ. ಯಾವ ಮನುಷ್ಯನಾದ್ರೂ ಅಷ್ಟೇ, ಯಾವ ಗುರು ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ಯಾರಲ್ಲಿ ಸತ್ಯ, ನ್ಯಾಯ, ಧರ್ಮ, ನಿಷ್ಠೆ ಎಂಬತಕ್ಕಂಥದ್ದಿದ್ದು ಅವರಿಗೆ ಲೋಪವನ್ನ ಎಸಗ್ತಾರೆ ಯಾರಾದ್ರೂ, ಆಗ ಅವರು ಶಾಪವನ್ನು ಕೊಟ್ಟಂತ ಪಕ್ಷದಲ್ಲಿ ಆ ಶಾಪ ಕಾರ್ಯ ಮಾಡುತ್ತೆ. ಅವರೇ ಸರಿ ಇಲ್ಲ ಅಂದ್ರೆ ಶಾಪವನ್ನು ಕೊಡ್ತೀನಿ ಅಂದ್ರೆ ಅದೇನು ಕಾರ್ಯ ಮಾಡೋದು. ಹಾಗಾಗಿ ಈ ತರ ಧಾರ್ಮಿಕ ಕಾರ್ಯಗಳನ್ನು ಮಾಡಿ ಅವರ ನಿಮ್ಮಂತೆ ಆ ಧರ್ಮದ ದಾರಿಯಲ್ಲಿ ನಡೆಸಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು, ದೇವಾಲಯದ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ಆಚರಣೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ಕೆ ಸಾಕಷ್ಟು ಜನರನ್ನ ವಿನಿಯೋಗಿಸಿ ಮತ್ತೆ ಅದರಲ್ಲಿ ನಡೆಸಿ ಅವರನ್ನ ಯಶಸ್ವಿಗೊಳಿಸೋದಕ್ಕೆ ನೀವು ಬೆನ್ನೆಲುಬಾಗಿ ಇರಿ. ಆ ಕಾರಣದಿಂದ ಎಲ್ಲಾ ರೀತಿಯ ಗುರುಶಾಪಗಳು ಕೂಡ ನಿವಾರಣೆ ಆಗ್ತವೆ. ಅಲ್ಪ ಕಾಲದಲ್ಲಿ ಆಗೋದಿಲ್ಲ, ಇದರ ದೀರ್ಘಕಾಲದ ಕಾರ್ಯಗಳನ್ನು ಕೂಡ ನೀವು ಮಾಡ್ತಾ ಹೋಗ್ಬೇಕು. ಅದ್ರ ಜೊತೆ ಜೊತೆಗೆ ನೀವು ಎಷ್ಟು ಜನರಿಗೆ ಆ ಒಂದು ದಾರಿನಲ್ಲಿ ಸಾಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀರಾ, ಆಗ ಗುರುಶಾಪ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು, ಜೀವನ, ವಾಹನವನ್ನ ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ಅವರುಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205007 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಈಗ ಹೇಳಿದಂತ ನಂಬರ್ಗೆ ಕರೆ ಮಾಡಿ ಆ ಕನ್ಸಲ್ಟೇಷನ್ ತಗೊಂಡು ಬೇರೆ ಬೇರೆ ವಿಷಯಗಳು ಬೇರೆ ಬೇರೆ ರೀತಿಯಾದಂತಹ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಅದನ್ನ ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.